ಎಲ್ಲರಿಗೂ ನಮಸ್ಕಾರ. Muttinagani ಚಾನಲ್ಗೆ ನಿಮಗೆ ಸ್ವಾಗತ. ಇಂದು ನಮ್ಮೆಲ್ಲರ ಜೀವನದಲ್ಲಿ ಮಹತ್ತರ ಸ್ಥಾನ ಪಡೆದಿರುವ ಶಿಕ್ಷಕರ ದಿನಾಚರಣೆ ಕುರಿತು ಕೆಲವು ಮಾತುಗಳನ್ನು ನಿಮ್ಮ ಮುಂದಿಡಲು ತುಂಬಾ ಸಂತೋಷವಾಗುತ್ತಿದೆ. ಪ್ರತಿ ವರ್ಷ ಸೆಪ್ಟೆಂಬರ್ ಐದರಂದು ಭಾರತದಲ್ಲಿ ಶಿಕ್ಷಕರ ದಿನವನ್ನು ಆಚರಿಸಲಾಗುತ್ತದೆ. ಈ ದಿನವನ್ನು ನಾವು ಡಾಕ್ಟರ್ ಸರ್ವೇಪಳ್ಳಿ ರಾಧಾಕೃಷ್ಣನ್ ಅವರ ಜನ್ಮದಿನದ ಪ್ರಯುಕ್ತ ಆಚರಿಸುತ್ತೇವೆ. ಅವರು ಭಾರತದ ಎರಡನೇ ರಾಷ್ಟ್ರಪತಿಯಾಗಿ ಪ್ರಸಿದ್ಧ ತತ್ವಜ್ಞಾನಿ, ಮಹಾನ್ ಶಿಕ್ಷಕರಾಗಿದ್ದರು. ಅವರ ಜೀವನವೇ ಶಿಕ್ಷಕರ ಮಹತ್ವವನ್ನು ಸಾರುತ್ತಿತ್ತು. ಒಬ್ಬ ಶಿಕ್ಷಕನು ಕೇವಲ ಪಾಠ ಹೇಳುವವನು ಅಲ್ಲ, ಬದಲಿಗೆ ಸಮಾಜಕ್ಕೆ ದಾರಿದೀಪ. ಅವರು ಜ್ಞಾನವನ್ನು ಹಂಚುತ್ತಾರೆ, ವಿದ್ಯಾರ್ಥಿಗಳಲ್ಲಿ ನೈತಿಕ ಮೌಲ್ಯಗಳನ್ನು ಬೆಳೆಸುತ್ತಾರೆ. ಭವಿಷ್ಯದ ನಾಯಕರು, ವಿಜ್ಞಾನಿಗಳು, ಕವಿಗಳು, ಉದ್ಯಮಿಗಳು, ದೇಶಭಕ್ತರು, ಆಲ್ ಶೇಪಿಂಗ್ ಬೈ ಟೀಚರ್ಸ್. ಹೀಗಾಗಿ ಶಿಕ್ಷಕರನ್ನು ಸಮಾಜದ ಶಿಲ್ಪಿಗಳು ಎಂದು ಕರೆಯಲಾಗುತ್ತದೆ. ಒಬ್ಬ ವಿದ್ಯಾರ್ಥಿ ಜೀವನದಲ್ಲಿ ಎಷ್ಟೇ ಯಶಸ್ಸು ಸಾಧಿಸಿದರೂ ಆ ಯಶಸ್ಸಿನ ಹಿಂದೆ ನಿಂತಿರುವ ಶಕ್ತಿಯೇ ಶಿಕ್ಷಕ. ಒಂದು ಬತ್ತಿ ತನ್ನ ಬೆಳಕನ್ನು ಕೊಡುವುದರಿಂದ ಇನ್ನೊಂದು ಬತ್ತಿಯನ್ನು ಹಚ್ಚಬಹುದು. ಹಾಗೆಯೇ ಶಿಕ್ಷಕರು ತಮ್ಮ ಜೀವನವನ್ನು ಸಮರ್ಪಿಸಿ ವಿದ್ಯಾರ್ಥಿಗಳ ಭವಿಷ್ಯವನ್ನು ಬೆಳಗಿಸುತ್ತಾರೆ. ಇಂದು ನಾವು ಶಿಕ್ಷಕರ ದಿನವನ್ನು ಆಚರಿಸುತ್ತಿರುವಾಗ ನಮ್ಮ ಹೃದಯಪೂರ್ವಕ ಧನ್ಯವಾದಗಳನ್ನು ಪ್ರತಿಯೊಬ್ಬ ಗುರುಗಳಿಗೆ ಅರ್ಪಿಸೋಣ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಎಂದು ನಮ್ಮ ಸಂಸ್ಕೃತಿ ಹೇಳುತ್ತದೆ. ಅಂದರೆ ಗುರುಗಳು ದೇವರ ಸಮಾನರು. ಹೀಗಾಗಿ ಸ್ನೇಹಿತರೆ, ಈ ಶಿಕ್ಷಕರ ದಿನದಂದು ನಾವು ನಮ್ಮ ಗುರುಗಳ ತ್ಯಾಗ, ಸೇವೆ ಮತ್ತು ಮಾರ್ಗದರ್ಶನವನ್ನು ನೆನೆದು ಅವರಿಗೆ ಕೃತಜ್ಞತೆ ಸಲ್ಲಿಸೋಣ. ನಾವು ಎಲ್ಲರೂ ಒಟ್ಟಾಗಿ ಹೇಳೋಣ, ಗುರುಗಳಿಗೊಂದು ನಮನ, ಗುರುಗಳಿಗೊಂದು ಧನ್ಯವಾದ. ಧನ್ಯವಾದಗಳು.